ಲೇ ಲೇ ಕೆಂಪ, ಇದ್ಯಾಕಲ್ಲ ಇಲ್ಲಿಗೆ ಬೈದ್ಯಾ? ಆ ಕುರಿ ಏನ್ ಮಾಡ್ದು? ನಾನು ಹೇಳಿದೀನಿ, ಬರ್ಬೇಡ ಕಣ್ಲ ನನ್ನ ಹಿಂದೆ, ಅಲ್ಲಿ ಕುರಿ ಸಕಳ ಸುಲಿಯೋಗಲ್ಲ ಅಂತಾನ. ಒತ್ತಾಕೈತ್ಕೊಳೋ ತಿರ್ಗಾ ಜಾಸ್ತಿ ಒತ್ತಾದ್ರೆ ಸತ್ತು ಕುರಿ ಬಾಡು ವಾಸನೆ ಬತ್ತೈತಿ. ಹಾ, ಅದಕ್ಕೆ ರಪ್ನೋಗಿ ಆ ಚರ್ಮ ಸುಲಿಯೋಗ್ರು ಹೋಗಿ. ನೀನು ಹೆಂಗುನು ಆ ಜುಂಜಜ್ಜ ಐತೆ, ತಿರ್ಗಾ ಇನ್ನು ಯಾರನ್ನ ಒಂದ್ ಇಬ್ಬರನ್ನು ಕರ್ಕೊಂಡು, ಸೀನಪ್ಪನು ರಂಗಣ್ಣನೆಲ್ಲ ಕರ್ಕೊಂಡು ಆ ಸಕಳ ಸುಲಿರಿ.
ಅಜೋ ಅಜೋ, ನಮ್ಗೇನ ಕುರಿ ಕೊಯ್ಯಕ್ ಬತ್ತೈತೇನಜ್ಜ? ಹಾ, ಅದ್ರಾಗೂ ಸೆಕ್ಳ ಸುಲಿಯಕ್ ಬತ್ತೈತೆ. ಬಾ, ಆ ಸೆಕ್ಳ ಒಂದ್ ಸುಲ್ ಕೊಟ್ಟೋಗು, ಬೇಕಾದ್ರೆ ನಾವು ಸತಾರ್ನಾಗೆ ಪೀಸ್ ಮಾಡ್ಕೊಂತೀವಿ. ಬಾರಜ್ಜೋ.
ಯಾಲ ಯಾಲ ಯಾಲ, ಅವತಾರ್ ಗೇಟ್ ನನ್ನ ಮಕ್ಕಳ, ತಿಂದ್ ಯೋಲಕ್ ಬತ್ತೈತೆ, ಹಂಗಾರೆ ಕುರಿ ಕೊಯ್ಯಕ್ ಬರಲ್ವೇ? ಹೋಗ್ರಲ್ಲ ಹೋಗ್ರಲ್ಲ, ಮೈಗಳಾಟ ಯಾಕೆ ಆಡ್ತಿರೋ? ದುಡ್ಡು ತಿನ್ಬೇಕು ಹೋಗ್ರ ಏಲೇ, ಕೊಯ್ಯೋಗ್ರಲ್ಲ ಬತ್ತಿ, ನನ್ ಕೈ ಆಗಲ್ಲ.
ಥೋ, ದೇವ್ರಾಣೆಗೂ ನಮಗ್ ಬರಲ್ ಕಣಜ್ಜ ಕುರಿ ಕೊಯ್ಯಕ್ಕೆ. ಏ ತಡೆಯಪ್ಪ, ಹೋಗಿ ಅಂಗಡಿ ಮಂತ ಗೌಡ್ರು ಸೀನಪ್ಪ ಬೋರಜ್ಜ ಅವರೆಲ್ಲ ಕುಂತಿರ್ತಾರೆ, ಅವ್ರನ್ನೆಲ್ಲ ಎಳ್ಕೊಂಬತ್ತೀನಿ ಹೋಗಿ.
ಪಾಪ ಮಂಜಣ್ಣ, ಲೇ ಮಂಜ, ಪಾಪ ಲೇ, ಬರ ಇಲ್ಲಿ. ಪಾಪ ಮಂಜ ಬಾರೋ.
ಕರಾಬು ಮಂಜ ಕರಾಬು, ನಿಲ್ಲಬೇಡ ಓಡೋಗೋ ಓಡೋಗು, ಡಾನುಗಳು ರೌಡಿಗಳು ಫಿದಾ ಆಗವ್ರೆ, ನನ್ ಮುಂದೆ ನಿಲ್ಲೋಕೆ ಎದ್ರುಕಂತಾರೆ. ನಮ್ ತಾತ ನನ್ನ ಕರ್ದೈತೆ, ಹೇಳು ತಾತ ಏನು ಮಾಡ್ಬೇಕು?
ತಡಿಲ ಒಂದ್ರ ಒಟ್ಟು, ಅಯ್ಯ ಅಯ್ಯ ಅಯ್ಯ, ಒಂದು ಕ್ಷಣ ಸುಮ್ನಿರಲ್ವಲೆ. ಮುಲ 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 ಅಂತಿರ್ತೀಯ ಹಂಗೇನ. ನೀನ್ ಹುಟ್ಟಿ ತಗದ್ ಯಾರಿದ್ರು, ನಿನ್ ಬಾಯದ್ ಯಾರು ಕಿಸ್ತ್ರ ಗೊತ್ತಿಲ್ಲಪ್ಪ. ಹಾ.
ಯಾ ಹೇಳ್ ತಾತ, ನಮ್ದು ಸಂಘದವ್ರದ್ದು ಒಂದು ಮೀಟಿಂಗ್ ಐತೆ, ನಮ್ ಸಣ್ಣ ಹುಡುಗರು ಸಂಘದವ್ರದ್ದು. ಹ್ಞೂ, ನಾನು ಹೋಗ್ಬೇಕು. ಅದೇನ್ ರಪ್ನಿ ಹೇಳು.
ಹುಡೋಗಿ ನಿಮ್ಮ ಅಜ್ಜಿ ತಗೆ ಒಂದ್ ಸೂರಿನೂ ಒಂದ್ ಬತಾಯಿನೂ ತುರಾಮಣಿ ಇಸ್ಕೊಂಬಂದ್ಬಿಡ್ರ ಅಪ್ನ. ಹ್ಞೂ ಪಾಪ, ಇವತ್ ಬೈನಾಗ ಕುರಿ ಸಾರು ಅಂತ ಹೇಳೋ ನಿಮ್ಮ ಅಜ್ಜಿಗೆ. ಕುರಿ ಆಕ್ಸಿಡೆಂಟ್ ಆಗಿ ಒಂದ್ ಕುರಿ ಸತ್ತೋಯ್ತು ಜುಂಜಜ್ಜೊಂದು. ಅದಕ್ಕೆ ಅದೆಲ್ಲ ಪಾಲ್ ಹಾಕ್ಯಂತ ಇದೀವಿ ನಾವೇನ. ಹಾ, ನಮ್ ನಮ್ಮರೆಲ್ಲ ಸೇರ್ಕೊಂಡು ಕೊಯ್ದು ಪಾಲ್ ಹಾಕ್ಯಂತ ಇದ್ದೀವಿ. ಅದಕ್ಕೆ ನಿಮ್ಮ ಅಜ್ಜಿಗೆ ಹೇಳು, ಉಳ್ಳಿಗೆಡ್ಡೆ ಬೆಳ್ಳುಳ್ಳಿ ಅವೆಲ್ಲ ಸೋಸ್ಕೊಂಬ್ಲಿ. ಹಾ, ಈಗ ಬೇಕಾದ್ರೆ ಚಿತ್ರಾನ್ನ ಅವಲಕ್ಕಿನ ಪುರಿ ಉಸ್ಲಿನ ಯಾತರ ಮಾಡ್ಲಿ ಒಂದ್ ಊಟ್ಗೆ. ಮಧ್ಯಾಹ್ನಕ್ಕೂ ಬೈನಾಗ್ಗೂನು ಬಾಡ್ನೆ ಸರಾಗಿ ಉಂಬನ. ಹೆಂಗ ನಿಮ್ಮಜ್ಜಿ ಹೇಳ್ಬೇಕು ಮರಿದಂಗೆ. ಹಿಂಗ್ ಹೇಳಿ ತಾತ ಕುರಿ ಬಾಡ್ತತಂತೆ ಅಂತ ಹೇಳಿ ರಪ್ನ ತುರಮಣಿ ಒಂದು ಬತಾಯಿ ಒಂದ್ ಸೂರಿ ಇಸ್ಕೊಂಡು ಬಾಡಕ್ಕೆ ಒಂದ್ ತಪ್ಲೆ ಇಸ್ಕೊಂಡು ರಪ್ಪನ್ ಬರ್ಬೇಕು. ಹಾ, ನೀನ್ ಆಮೇಲೆ ಮರ್ಗಿರ್ತೀಯಪ್ಪ, ಅತ್ತೈತು ಹುಡುಗರ ಜೊತೆಗೆ ಹೋಗಿ ಆಡಕ್ ಹೋಗಿ ಮರ್ಗಿರ್ತೀಯ. ಆಗ ಈಗ ಬರ್ಬೇಕು, ನಾನು ಇಲ್ಲೇ ಕಾಯ್ತಿರ್ತೀನಿ. ಹಾ, ಹುಡುಗು.
ತಾತ, ಈಗ ನೋಡು 2 ನಿಮಿಷಕ್ಕೆ ಹೋಗ್ತೀನಿ ಮಂತಕ್ಕೆ. ನಂದು ಯಾವ್ದು ಗೊತ್ತಾ ಗಾಡಿ? Bullet, but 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 ಅಂತೈತೆ. ನೋಡಿ ಹೆಂಗ್ ಹೋಗ್ತೀನಿ. ಡ್ರನ್ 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 ಡ್ರನ್.
ಪೀಂ ಪೀಂ, ಬೆಲ್ಲಿಲ್ಲ ಬ್ರೇಕಿಲ್ಲ, ಮೇಲ್ ಬಿಟ್ರೆ ಕೇಸಿಲ್ಲ, ಬೆಲ್ಲಿಲ್ಲ ಬ್ರೇಕಿಲ್ಲ, ಮೇಲ್ ಬಿಟ್ರೆ ಕೇಸಿಲ್ಲ.
ಎಲ್ಲ ನಿಧಾನಕ್ಕೆ ಹೋಗೋ. ಅಯ್ಯೋ ನನ್ನ ಮಗುಂದೇ, ಅಸಾಧ್ಯ ನನ್ನ ಮಗ ಕಣಪ್ಪ ಇವನು. ನೋಡಪ್ಪ ಹೆಂಗ್ ಹೇಳ್ತೈತೆ, ಬೆಲ್ಲಿಲ್ಲ ಬ್ರೇಕ್ ಇಲ್ಲ, ಮ್ಯಾಲ್ ಬಿಟ್ರೆ ಕೇಸಿಲ್ಲ ಅಂತಾನ. ನಿಂತಿದ್ದಾಗೆ ಗಾಡಿ ಸ್ಟಾರ್ಟ್ ಮಾಡ್ತಾನಲ್ಪ ಡ್ರರ್ನ ಅಂತಾನ. ಹಾ, ನಿಧಾನಕ್ಕೆ ಹೋಗಲೇ ಪಾಪ, ನಿಧಾನಕ್ಕೆ ಹೋಗೋ.
ಗೌಡ್ರೆ, ಇವೆರಡು ಮೂರು ದಿನ ಒಂದಿಟ್ಟು ಸುಳಿ ಕಮ್ಮಿ ಆಗೈತಿ, ನಿಜನಾ ಸುಳ್ಳ? ಹೂ ಕಣ್ಲ ಸೀನಪ್ಪ, ಈ ಮೂರ್ ನಾಲ್ಕು ದಿನದಿಂದನೂ ಒಂದ್ ನೂಲು ಸುಳು ಕಮ್ಮಿ ಆಗೈತಿ. ಇನ್ನೇನ್ ಆಲೇನ ಬ್ಯಾಸ್ಗೆ ಶುರುವಾತಲ್ಲಪ್ಪ. ಹಾ, ಆಲೆ ಮುಂದಿನ ತಿಂಗಳು ಈ ತಿಂಗಳು ಆಲೆ ಹಬ್ಬಗಳು ಸ್ಟಾರ್ಟ್ ಆದವು, ಶಿವರಾತ್ರಿ ಯುಗಾದಿ ಅಂತಾನ. ಹಾ, ಇನ್ನೇನು ಬಿಸ್ಲೇನ ಉಗಾದಿ ಹಬ್ಬದಾಗೆ ಬಿಸಿಲು ಉರಿತಿರ್ತೈತಲ್ಲ, ಅಲ್ಲೇನ ಒಬ್ಬಟ್ನಾಗ ಉಂಬಕ್ಕಾಗಲ್ಲ ಹಬ್ಬದಾಗೆ, ಅಂತ ಬಿಸಿಲು ಉರಿತಿರ್ತೈತಿ. ಇನ್ನೇನ್ ಬ್ಯಾಸ್ಗೆ ಶುರುವಾದದೆ ಕಣಪ್ಪ. ಇನ್ನ ಗಿಡ ಮರಗಳು ಎಲೆ ಎಲ್ಲ ಉದುರೋಗಿ ಬೋಡ ಹಾಕವಿನ್ ಮೇಲೆ ಇನ್ನ ಕುರಿ ಮರಿ ಎಲ್ಲ ನೀರು ನಿಡಿನೂ ಬಲೆ ಕಷ್ಟ ಆಕೈತ್ ಕಣಪ್ಪ. ಎಲ್ಲಿ ಗೌಡ್ರೆ ಈ ಬೋರಜ್ಜ ಇವೆರಡು ಮೂರು ದಿನ ಕಾಣ್ತಿಲ್ಲ, ನೀವೇನ ನೋಡಿರ? ಗೌಡ್ರೆ ನಮಸ್ಕಾರ ಗೌಡ್ರೆ. ಓಹೋ, ಮ್ಯಾಗಳು ಮನೆ ಕೆಂಪ ಲೇ, ಯೋಸ್ ದಿನ ಆತಲ್ಲ ನೀನು ನೋಡಿ, ಬಾರೋ ಬಾ. ಏ ಏ ಅವನ್ಗೇನು ಕಮ್ಮಿ ಆಯ್ತು ಬಿಡ್ರಿ ಗೌಡ್ರೆ. ಈ ನನ್ನ ಮಗಗೆ ಹೆಂಡ್ತಿದು ಗೃಹಲಕ್ಷ್ಮಿ ಹಣ ಬೀಳ್ತೈತಲ್ಲ, ಗೃಹಲಕ್ಷ್ಮಿ ದುಡ್ಡು, ಈ ನನ್ನ ಮಗ ಕೊಬ್ಬು ಜಾಸ್ತಿ ಆಗಿಬಿಟ್ಟೈತಿ. ಹಾ, ಏನಪ್ಪ ಕೆಂಪರಾಜ, ಆದ್ರೂ ನೀನಂತ ಏನು ಕೆಂಪಗಿಲ್ಲ ಬಿಡಲಿ, ನಿನ್ಗೆ ಯಾಕೆ ಕೆಂಪ ಅಂತ ಇಕ್ಕಿರೋ ಭಗವಂತ ಗೊತ್ತು. ಏನ್ ಸಮಾಚಾರ ಬಂದಿದ್ದು ಇವತ್ತು? ಗೌಡ್ರು ನೋಡಿಕೊಂಡು ಇಲ್ಗಾನ ಬಂದಿದ್ಯಲ್ಲಪ್ಪ, ಏನ್ ಸಮಾಚಾರ? ಗೌಡ್ರೆ, ಕುರಿ ಬಾಡ್ ಬೇಕಿತ್ತೇನ್ ಗೌಡ್ರೆ? ಒಂದ್ ಗುಡ್ಡೆ ಬೇಕು ಅಂದ್ರೆ ಹೇಳ್ರಿ, ಬರ್ಕೊಂತೀನಿ. ಲೇ ಲೇ ಕೆಂಪ, ಅಲ್ವಲ್ಲ ಎಲ್ಲೈತಲ್ಲ ಇವಾಗ ಕುರಿ ಬಾಡು? ಹಾ, ಎಲ್ಲೈತವು? ಯಾ, ಅದೇ ಕಣ್ರಿ ಗೌಡ್ರೆ, ಜುಂಜಜ್ಜಂದೊಂದು ಕುರಿ ಸತ್ತೋಯಿತ್ತು. ಆ ಮೇಯ್ಸ್ಬೇಕಾರೆ ಅವ್ನು ಯಾರನ ಟಾಟಾ ಏಸಿನೋ ಗುದ್ಕೊಂಡೋಗಿದ್ದ. ಚೆನ್ನಾಗಿತ್ತು ಕುರಿ, ಸತ್ತೋಗ್ಬಿಟ್ಟೈತೆ. ಅದಕ್ಕೆ ಅದೆಲ್ಲ ಸೇರ್ಕೊಂಡು ಕೊಯ್ತಾ ಇದ್ದೀವಿ, ಪಾಲಾಕ್ತಾ ಇದ್ದೀವಿ. ನಿಮ್ಗೂ ಬೇಕಂದ್ರೆ ಹೇಳ್ರಿ, ಒಂದ್ ಗುಡ್ಡೆ ಬರ್ಕೊಂತೀನಿ. ಇನ್ನೇನ್ ಹೆಂಗೋ ಸೀನಪ್ಪರ ಅವ್ರ ಅಪ್ಪ ರಂಗಜ್ಜ ಒಂದ್ ಗುಡ್ಡೆ ಬರ್ಸೈತೆ ಅದನು. ನಿಮ್ಗೂ ಬೇಕಾದ್ರೆ ಹೇಳ್ರಿ, ಬರ್ಸ್ತೀನಿ. ಅಲ್ವಲ್ಲ ಕೆಂಪ, ಕರೆಕ್ಟಾಗಿ ಹೇಳ್ರಿ ಏಲಿ, ಏನನ ಆಗಿ ಸತ್ತೋಯ್ತೋ ಇಲ್ಲ ಆಕ್ಸಿಡೆಂಟ್ ಆಗಿ ಸತ್ತೋಯ್ತೋ? ತಿನ್ಬಾರ್ದು ಕಣಪ್ಪ. ಏನನ ಆಗಿ ಕಾಯಿಲೆ ಗೀಲೆ ಆಗಿ ಸತ್ತೋಗಿರೋ ಕುರಿ ಬಾಡು ತಿನ್ಬಾರ್ದು. ಮತ್ ಹಿಂಗೇನ ನಮ್ಮ ಅಪ್ಪಯ್ಯ ಅದ್ಯಾರೋ ಸತ್ತೋಗಿದ್ ಬಾಡ್ ಕೊಟ್ಬಿಟ್ಟಿದ್ರು, ತಿಂದುಬಿಟ್ರು. ಈಗಳಲ್ಲಿ ಅದೇನಾತೋ ಏನೋ ಗೊತ್ತಿಲ್ಲ ಕಣೋ, ನಮ್ಮ ಅಪ್ಪಯ್ಯಗೆ ವಾಂತಿ ಭೇದಿ ಶುರುವಾಗಿ ಬಿಟ್ಟು ಹೆಂಗೆ ಹಂಗೆ ಸುಸ್ತಾಗಿ ಬಿಟ್ಟಿತ್ತು. ಹಾ, ಇಲ್ಲ ಕಣ್ಲ, ಇಲ್ಲ ಕಣ್ಲ ಸೀನಾ, ನಿಮ್ಮ ಅಪ್ಪಯ್ಯನೇ ಇತ್ತು ಕಣಲ್ಲಿ, ನಿಮ್ಮ ಅಪ್ಪಯ್ಯನೇ ನ್ಯಾಯ ಪಂಚಾಯಿತಿ ಮಾಡಿ ಅವನು ಟಾಟಾ ಏಸಿಂಗ್ ಗುದ್ದಿಂದಲ್ಲ, ಅವನ್ ತಗ ಒಂದ್ 4-5 ಸಾವಿರ ದುಡ್ಡು ಇಸ್ಕೊಂಡು ಕುರಿ ತಕೊಂಬಂದಿದೀವಿ ಪಾಲಾಕನ ಅಂತಾನ. ಹಾ, ಏನನ ಆಗಿ ಕಾಯಿಲೆ ಗೀಲೆ ಆಗಿ ಸತ್ತೋಗಿದ್ರೆ ಯಾವನನ್ನ ತಿಂತಾನೆ ಅಂದ್ಲ. ಯಾಕಲ್ಲ ಸೀನಪ್ಪ ಇಂತ ವಚ್ಚ ಮಾತಾಡ್ತೀಯ? ಲೇ ಲೇ ಸೀನಾ, ಹೋಗ್ಲಿ ಬಿಡ್ಲ. ನಿಮ್ಮ ಅಪ್ಪ ಈ ರಂಗಜ್ಜ ಹೋಗ್ಯವನೆ ಅಂತ ಅಂದ್ರೆ ಅವ್ನ್ ಚೆನ್ನಾಗಿರೋ ಬಾಡೆ ತತ್ತಾನೆ. ಅಲ್ಕಳ್ಳ ಲೇ ಕೆಂಪ, ಎಲ್ಲೆಲ್ಲ ಕುರಿ ಕೊಯ್ತಿರೋದು? ಯಾರ್ಯಾರು ಕೊಯ್ತಾ ಇದ್ದೀರೋ? ಲೇ ಸೀನಾ, ನಡಿಯಲ್ಲ, ನಾವು ಹೋಗೋಣಲ್ಲಿ. ಇಲ್ಲಿ ನಿಂತ್ಕೊಂಡು ಇನ್ನೇನ್ ಮಾಡ್ಚ? ಅಲ್ಲಾದ್ರೆ ಹೋದ್ರು ಜನ ಇರ್ತಾರೆ, ಅಲ್ಲಿ ಕುರಿ ಕೊಯ್ಯದ ನಿಂತ್ಕೊಂಡು ನೋಡ್ಬೋದು, ನಾವು ಒಂದೆರಡು ತುಂಡು ಕೊಯ್ಬೋದು. ಇಲ್ಲೇ ಇದ್ರೆ ಬೈಕಂಬ್ತಾರೆ ಕಣೋ. ನೋಡಿ, ನನ್ನ ಮಕ್ಕಳು ಅಳ್ಳಾಡಿಸ್ಕೊಂಡು ಇವಾಗ ಬಂದವ್ರು ಬಾಡ್ ತಗೊಂಡು ಹೋಗಕ್ಕೆ ಅಂತಾನ ಬೈಕಂಬ್ತಾರೆ. ನಾವು ಹೋಗೋ ಕ್ಷಣ ಮುಲುಗುಟ್ಟಿರೆ, ಏ ಬಿಡಪ್ಪ, ಇಲ್ಲ ಇವ್ರು ಹಂಗ ಬದುಕು ಮಾಡ್ಯವ್ರೆ, ಬಾಡ್ ತಗೊಂಡೋಗ್ಕರೆ ಮಂಗ ಆಕೈತಿ. ಎಲ್ಲಿ ಅವನ್ನ ಬೋರಜ್ಜನ ಒಂದ್ಸಲಿ ಕೂಗು, ಅವನು ಬಂದ್ರೆ ಮೂವರು ಹೋಗನ್ ರಪ್ನ ಆಕೈತಿ.
ಕರಿಯೋದೇನ್ ಬೇಡ ಬಿಡ್ರಿ ಗೌಡ್ರಿ, ನೀವು ಒಂದ್ಸಲಿ ನನ್ನ ನೆನಪಿಸ್ಕೊಂಬಿಡ್ರಿ, ನಾನ್ ನಿಮ್ ಮುಂದೆ ಪ್ರತ್ಯಕ್ಷ ಆಗ್ಬಿಡ್ತೀನಿ.
ಹಾ, ಆಗಲ್ಲ, ಹಂಗಂತಲೇ ಓಡ್ ಬಂದಿದ್ಯಲ್ಲೋ. ಯಪ್ಪ ಯಪ್ಪ ಯಪ್ಪ, ಇಲ್ಲಿ ಮಿಂಚು ಚಾಲ್ ಗುಡುಕ್ತೀಯ, ಇಲ್ಲಿ ಮಿಂಚು ಚಾಲ್ ಗುಡುಕ್ತೀಯ. ಹಾ, ಅಲ್ಕಂಡ, ಅದೊಂದು ಕುರಿ ಬಾಡು ತಾಮ್ಚಲ್ಲ ನೀನೊಂದು ಗುಡ್ಡೆನ? ಲೇ ಬೋರಜ್ಜ, ಅದ್ಯಾವ್ದಾನ ಅದೇ ಇವ್ನ್ ಜುಂಜಣ್ಣಂದು ಒಂದು ಕುರಿ ಸತ್ತೋಯತಂತೆ. ಇದು ಟಾಟಾ ಏಸಿ ಅಡ್ಡಕ್ಕೆ ಸಿಕ್ಕಿ, ಕುರಿ ಬಾಡ್ ಚೆನ್ನಾಗೈತಂತ ತಾಮ್ತಿಯಲ್ಲ.
ಎಲೆ ಸುಮ್ಕಿರಿ ಗೌಡ್ರೆ, ಬೀಡಿ ಸೇದಕ್ಕೆ ದುಡ್ಡಿಲ್ಲ ಅಂತೀನಿ, ಇನ್ನು ಕುರಿ ಬಾಡಿಗೆಲ್ಲಿ? ನೀವೇ ಒಂದಿಟ್ಟು ಮನ್ಸು ಮಾಡಿರೆ ತಾಬೋದು, ಇಲ್ಲಾಂದ್ರೆ ನನ್ ತಕ್ ದೇವರಾಣೆಗೂ ದುಡ್ಡಿಲ್ಲ ಗೌಡ್ರೆ.
ಲೇ ಲೇ, ನಡಿಲ ನಡಿಲ, ಅದ್ಯಾಕ್ ಗೊಣ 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 ಅಂಚ? ನಡಿಯಲ್ಲ, ನಿನಗೂ ಒಂದು ಗುಡ್ಡೆ ಕೊಡಿಸ್ತೀನಿ ನಡಿಯೋ, ಮಾಡ್ಕೊಂಡು ಮೀವಿಂತೆ ನಡಿಯಲ್ಲ.
ಲೇ ಕೆಂಪ, ಎಲ್ಲಲ್ಲ ಎಲ್ಲಲ್ಲ ಸೂರಿ ಮಚ್ಚು ಬತಾಯಿ ತುರಮಣಿ ಎಲ್ಲ ಇದಾವಲ್ಲ, ನಡೀರಲ್ಲ, ರಪ್ಪನ್ ಕೊಯ್ಯ ನಡೀರೋ. ಗೌಡ್ರು ನನಗೊಂದು ಗುಡ್ಡೆ ಕೊಡಿಸ್ತೀನಿ ಅಂತ ಅಂದ್ಮೇಲೆ ನಾನು ಇಲ್ಲಿ ನಿಂತ್ಕೊಂಡೇನ್ ಮಳ ಹಾಕ್ಲೆ? ನಡಿಯ ಲೇ, ರಪ್ಪನೆಲ್ ಕುರಿ ಕೊಯ್ಯೋದು ಕೊಯ್ಯ ನಡಿಯ. ನೋಡಿ ಏನ್ರಿ ಗೌಡ್ರೆ, ಇವ್ ಬೋರಜ್ಜನ ಒಂದ್ ಗುಡ್ಡೆ ಕುರಿ ಬಾಡ್ ಕೊಡಿಸ್ತೀನಿ ಅಂತಲೇನ ಕೆಂಪುನ್ ಕರ್ಕೊಂಡ್ ಬಡ ಬಡ ಓಡೋಗ್ತಾನೆ. ನಸ್ಕುನಿಕಾಯಿ ನನ್ನ ಮಗ.
ಲೇ ಸೀನಪ್ಪ, ನಡಿಯಲ್ಲ, ನಾವು ಹೋಗೋಣ ಕ್ಷಣ ಕುರಿ ಕೊಯ್ಯತ್ತಾಗೆ ಮುಲ್ಗುಟ್ಟ ನಡಿ.